ಶ್ರೀರಾಮ್. ಕಲಬುರಗಿ ಮಹಾನಗರದಲ್ಲೇ ಪ್ರತಿ ವರ್ಷಂತೆ ಈ ವರ್ಷವೂ ಕೂಡ ಹನ್ನೆರಡನೇ ವರ್ಷ ಹದಿನೈದು ಅಡಿಯ ಶ್ರೀರಾಮನ ಭವ್ಯ ಮೂರ್ತಿ ಮೆರವಣಿಗೆ ಏಪ್ರಿಲ್ ಆರನೇ ತಾರೀಕು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಸ್ಥಳ ನಗರೇಶ್ವರ ಶಾಲೆಯಿಂದ ಜಗತ್ ವೃತ್ತವರೆಗೂ ಒಂದು ಶೋಭಾಯಾತ್ರೆ ನಡೆಯಲಿದೆ. ಈ ಒಂದು ಶೋಭಾಯಾತ್ರೆ ಹನ್ನೆರಡನೇ ವರ್ಷದಾಗಿ ಇದ್ದಿದ್ದ ಕಾರಣ ವಿಶೇಷವಾಗಿ ಕುಂಭ ಶ್ರೀರಾಮನವಮಿಯ ರೀತಿಯಲ್ಲಿ ನಾವು ಒಂದು ಶೋಭಾಯಾತ್ರೆ ಮಾಡ್ತಾಯಿದ್ದೀವಿ. ಈ ಒಂದು ಶೋಭಾಯಾತ್ರೆಯಲ್ಲಿ ಕುಂಭದ ರೀತಿಯಲ್ಲಿ ಅಲಂಕಾರ ಮಾಡ್ತಾ ಇದ್ದೀವಿ ರಾಮನ ಮೂರ್ತಿಯ ಹಿಂದ್ಗಡೆ. ವಿಶೇಷವಾಗಿ ಈ ಒಂದು ಶೋಭಾಯಾತ್ರೆಗೆ ಅಘೋರಿ ನಾಗಾಸಾಧು ಧನಂಜಿ ಅವರು ಈ ಒಂದು ಶೋಭಾಯಾತ್ರೆಗೆ ಬರ್ತಾ ಇದ್ದಾರೆ. ಹಾಗೂ ಇದೇ ಮೊಟ್ಟ ಮೊದಲನೇ ಬಾರಿಗೆ ಅಯೋಧ್ಯೆಯಲ್ಲಿ ಏನು ರಾಮ ಮಂದಿರದಲ್ಲಿ ಶ್ರೀ ಬಾಲನ ಆ, ಬಾಲರಾಮನ ಮೂರ್ತಿಯನ್ನು ಏನು ಶಿಲ್ಪಕಲೆ ಮಾಡಿದಂಥ ಅರುಣ್ ಯೋಗಿರಾಜ್ ಅವರು ಕೂಡ ಈ ಒಂದು ಶೋಭಾಯಾತ್ರೆಗೆ ಬರ್ತಾ ಇದ್ದಾರೆ. ಆದ ಕಾರಣ ಕಲಬುರಗಿ ಮಾನಜ ಮಹಾಜನತೆ ಈ ಒಂದು ಶೋಭಾಯಾತ್ರೆಗೆ ಬಂದು ಶ್ರೀರಾಮನ ದರ್ಶನ ಪಡೆದು ಪುನೀತರಾಗಬೇಕಂತ ಹೇಳಿ ಈ ಮೂಲಕ ಕೇಳ್ಕೊತೀನಿ. ಜಯ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.